ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ತುಂಬ ವಿಶೇಷವಾದ ಒಂದು ಸಮಸ್ಯೆಯ ಬಗ್ಗೆ ಚರ್ಚೆ ಮಾಡೋಣ ಸ್ನೇಹಿತರೆ. ಸಮಸ್ಯೆ ಏನಂತಂದರೆ, ಮಲವಿಸರ್ಜನೆ ಮಾಡಿದಾಗ ರಕ್ತ ಹೋಗ್ತಕ್ಕಂಥದ್ದು. ಮಲವಿಸರ್ಜನೆ ಮಾಡಿದಾಗ ರಕ್ತದ ಸಮೇತವಾಗಿ ಮಲ ಹೋಗ್ತಕ್ಕಂಥದ್ದು. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರಿಗೆ ಯಾವ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ಬಳಸಿ, ಯಾವ ಒಂದು ಮನೆ ಮದ್ದನ್ನು ಬಳಸಿ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾವು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಮಲಬದ್ಧತೆಗೆ ಕಾರಣ ನಮ್ಮ ಆಹಾರ ಪದ್ಧತಿ ಸರಿ ಇಲ್ಲದೆ ಇರ್ತಕ್ಕಂಥದ್ದು, ಜೀರ್ಣಶಕ್ತಿ ಸರಿ ಇಲ್ಲದೆ ಇರ್ತಕ್ಕಂಥದ್ದು, ನಿದ್ರಾಹೀನತೆಯಿಂದ ಬರ್ತಕ್ಕಂಥದ್ದು, ಇದು ಮಲಬದ್ಧತೆ. ಮಲಬದ್ಧತೆ ಅಂತ ಅಂದರೆ ನಾವು ಮೋಷನ್ಗೆ ಹೋಗಲಿಕ್ಕೆ ತುಂಬ ಕಷ್ಟಪಡ್ತಕ್ಕಂಥದ್ದು, ಸರಿಯಾದ ಸಮಯಕ್ಕೆ ನಾವು ಮಲವಿಸರ್ಜನೆ ಮಾಡಲಿಕ್ಕೆ ಆಗದೇ ಇರತಕ್ಕಂಥದ್ದಕ್ಕೆ ಮಲಬದ್ಧತೆ ಅಂತ ಹೇಳ್ತೀವಿ. ತುಂಬ ಕಷ್ಟಪಟ್ಟು ಮಲವಿಸರ್ಜನೆ ಮಾಡೋದಕ್ಕೆ ಮಲಬದ್ಧತೆ ಅಂತ ಹೇಳ್ತೀವಿ ಸ್ನೇಹಿತರೆ. ಮತ್ತು ಈ ಮಲದಲ್ಲಿ ರಕ್ತ ಹೋಗೋದಕ್ಕೆ ಸಮಸ್ಯೆ ಏನಂತ ಅಂದರೆ, ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಕುಡಿದೇ ಇರೋ ಅಂಥದ್ದು, ಮತ್ತು ಆಹಾರ ಪದ್ಧತಿಯಲ್ಲಿ ತುಂಬ ವ್ಯತ್ಯಾಸ ಆಗ್ತಕ್ಕಂಥದ್ದು. ಆಹಾರ ಪದ್ಧತಿಯಲ್ಲಿ ತುಂಬ ವ್ಯತ್ಯಾಸ ಅಂತಂದರೆ ತುಂಬ ಗಟ್ಟಿಯಾಗಿರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡ್ತಕ್ಕಂಥದ್ದು, ಅತಿ ಕೆಲಸದ ಸಮಯದಲ್ಲಿ ಅತಿ ಹೆಚ್ಚು ಸಮಯ ಕುತ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರಿಗೆ, ಮತ್ತು ಫೈಬರ್ ಅಂಶ ಇಲ್ಲದೆ ಇರತಕ್ಕಂಥ ಆಹಾರ ಪದಾರ್ಥಗಳನ್ನು ಕಡಿಮೆ ಸೇವಿಸ್ತಕ್ಕಂಥವ್ರಿಗೆ, ನಿದ್ರೆ ಕಡಿಮೆ ಮಾಡ್ತಕ್ಕಂಥವ್ರಿಗೆ, ಹಾಗೂ ಜಂಕ್ ಫುಡ್ಡನ್ನು ಯಾರು ಜಾಸ್ತಿ ತಿಂತಾರೆ ಇಂಥವ್ರಿಗೆ, ಅತಿಯಾದ ಭಾರವನ್ನು ಎತ್ತತಕ್ಕಂಥವ್ರಿಗೆ, ಈ ಎಲ್ಲ ಕಾರಣಗಳಿಂದ ಏನಾಗ್ತದೆ ಅಂತಂದರೆ ಮೂತ್ರದಲ್ಲಿ ರಕ್ತ ಹೋಗ್ತಕ್ಕಂಥ ಸಮಸ್ಯೆ ಜಾಸ್ತಿ ಆಗುತ್ತೆ. ಅದು ಹೇಗೆ ಅಂತಂದರೆ, ಮೂತ್ರ ವಿಸರ್ಜನೆ ಮಾಡಬೇಕಾದ್ರೆ ಮೂತ್ರ ಗಟ್ಟಿಯಾಗಿ ಬರ್ತಕ್ಕಂಥದ್ದು. ಮೂತ್ರ ಗಟ್ಟಿಯಾಗಿ ಬಂದಾಗ ಏನಾಗುತ್ತೆ ಅಂತಂದರೆ, ಆ ಒಂದು ಮೂತ್ರ ವಿಸರ್ಜನೆ ಮಾಡ್ತಕ್ಕಂಥ ನಾಳವನ್ನು ಉಜ್ಜಿಕೊಂಡು ಬಂದು ಅದರಲ್ಲಿ ರಕ್ತ ಬರ್ತಕ್ಕಂಥದ್ದು, ಮತ್ತು ಆ ಮೂತ್ರ ಮಾಡ್ತಕ್ಕಂಥ ಜಾಗದಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳಾಗಿ ಅದನ್ನು ಕೂಡ ಉಜ್ಕೊಂಡು ಬರ್ತಕ್ಕಂಥದ್ದು. ಈ ಎಲ್ಲ ಸಮಸ್ಯೆಯಿಂದ ಮೂತ್ರ ವಿಸರ್ಜನೆ ಸಮಯದಲ್ಲಿ ರಕ್ತ ಬರ್ತಕ್ಕಂಥದ್ದು ಸ್ನೇಹಿತರೆ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರಿಗೆ ಯಾವ ಮನೆಮದ್ದನ್ನು ಮಾಡಿ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನೀಡ್ತೀನಿ ಇವತ್ತು. ಖರ್ಚನ್ನೇ ಮಾಡದೆ ಈ ಸಮಸ್ಯೆಯಿಂದ ಯಾವ ರೀತಿ ಹೊರಗಡೆ ಬರ್ಬೋದು ಅಂತ. ನಿಂಬೆ ಹಣ್ಣು ನಾವೆಲ್ಲ ಕೇಳಿದ್ದೀವಿ. ಈ ನಿಂಬೆ ಗಿಡದಲ್ಲಿ ಹೂವು ಬಿಡ್ತವೆ ಸ್ನೇಹಿತರೆ. ನಿಂಬೆ ಗಿಡದ ಹೂವನ್ನು ನಾವು ಶೇಖರಣೆ ಮಾಡಬೇಕು. ನಿಂಬೆ ಗಿಡದ ಹೂವನ್ನು ತೆಗೆದುಕೊಂಡು ಅದರ ಜೊತೆಗೆ ನಿಂಬೆ ಗಿಡದಲ್ಲಿ ಇರ್ತಕ್ಕಂಥ ಬೇರನ್ನು ಒಂದು 4-5 ಇಂಚು ಬೇರನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ನಿಂಬೆ ಗಿಡದಲ್ಲಿ ಇರ್ತಕ್ಕಂಥ ಬೇರು ಮತ್ತು ನಿಂಬೆ ಗಿಡದ ಹೂವನ್ನು ತೆಗೆದುಕೊಂಡು ಚೆನ್ನಾಗಿ ಅದನ್ನು ರುಬ್ಬಿ ಅದರ ರಸವನ್ನು ತೆಗೆದುಕೊಳ್ಳಿ. ಆ ರಸವನ್ನು ತೆಗೆದುಕೊಂಡು ಆ ರಸವನ್ನು ಅಕ್ಕಿ ತೊಳೆದ ನೀರಿನ ಜೊತೆಯಲ್ಲಿ, ನಾವೇನು ಅಕ್ಕಿ ತೊಳಿತೀವಿ, ಅಕ್ಕಿ ತೊಳೆದ ನೀರನ್ನು ಇಟ್ಕೊಳ್ಳಿ. ಅಕ್ಕಿ ತೊಳೆದ ನೀರನ್ನು ಆ ರಸದ ಒಳಗಡೆ ಬೆರೆಸಿ ಇದನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಖಾಲಿ ಹೊಟ್ಟೆನಲ್ಲಿ ಕುಡಿತಾ ಬರಬೇಕು ಸ್ನೇಹಿತರೆ. ಇದು ಒಂದಾದರೆ, ಇದರ ಜೊತೆಗೆ ಇನ್ನೂ ಒಂದು ಅದ್ಭುತವಾದ ಒಂದು ಮನೆಮದ್ದನ್ನು ನಾನು ತಿಳಿಸ್ಕೊಡ್ತೀನಿ. ಹುಣಸೆ ಬೀಜ, ನಾವು ಸಾಂಬಾರಿಗೆ ಏನು ಬಳಸ್ತೀವಿ ಹುಣಸೆ ಹಣ್ಣು, ಹುಣಸೆ ಹಣ್ಣು ಬಳಸಿದಾಗ ಅದರಲ್ಲಿ ಇರ್ತಕ್ಕಂಥ ಹುಣಸೆ ಬೀಜವನ್ನು ಕಲೆಕ್ಟ್ ಮಾಡಿ, ಹುಣಸೆ ಬೀಜವನ್ನು ಒಂದು ಅರ್ಧ ಸೇರಷ್ಟು ಹುಣಸೆ ಬೀಜವನ್ನು ತೆಗೆದುಕೋಬೇಕು ಸ್ನೇಹಿತರೆ. ಅರ್ಧ ಸೇರಷ್ಟು ಹುಣಸೆ ಬೀಜವನ್ನು ತೆಗೆದುಕೊಂಡು ಅದನ್ನು ಕಡಿಮೆ ಉರಿನಲ್ಲಿ ಉರಿತಾ ಬಂದರೆ ಏನಾಗುತ್ತೆ ಅಂತಂದರೆ ಆ ಸಿಪ್ಪೆ ಬಿಟ್ಕೊಂಡಂಗಾಗುತ್ತೆ. ಹುಣಸೆ ಬೀಜವನ್ನು ಕಡಿಮೆ ಉರಿನಲ್ಲಿ ಕೆಲವು ಸಮಯ ಹುರಿದಾಗ ಅದರ ಸಿಪ್ಪೆ ಬಿಟ್ಕೊಳ್ಳುತ್ತೆ. ಅದರ ಸಿಪ್ಪೆಯನ್ನು ಸಂಪೂರ್ಣವಾಗಿ ತೆಗಿಬೇಕು ಸ್ನೇಹಿತರೆ. ಸಿಪ್ಪೆಯನ್ನು ಸಂಪೂರ್ಣವಾಗಿ ತೆಗೆದ ನಂತರವೂ ಕೂಡ ಅದನ್ನು ಕಡಿಮೆ ಉರಿನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡಿರ್ತಕ್ಕಂಥ ಆ ಹುಣಸೆ ಬೀಜವನ್ನು ಪುಡಿ ಮಾಡಬೇಕು. ಪುಡಿ ಮಾಡಿ ವಸ್ತ್ರಗಾಳಿತ ಮಾಡಬೇಕು. ಮಿಕ್ಸಿನಲ್ಲಿ ಹಾಕಿ ಪುಡಿ ಮಾಡಿ ವಸ್ತ್ರಗಾಳಿತ. ವಸ್ತ್ರಗಾಳಿತ ಅಂತಂದರೆ ಒಂದು ಪಾತ್ರೆಯ ಮೇಲೆ ತೆಳುವಾದ ಬಟ್ಟೆಯನ್ನು ಇಟ್ಟು ಆ ಬಟ್ಟೆಯಿಂದ ಜಲ್ಡಿ ಹಿಡಿಬೇಕು. ಅದರಲ್ಲಿ ಬಂದಿರತಕ್ಕಂಥ ಪುಡಿಯನ್ನು ಶೇಖರಣೆ ಮಾಡಿ ಒಂದು ಗಾಜಿನ ಶೀಶದೊಳಗಡೆ ಇಟ್ಕೋಬೇಕು ಸ್ನೇಹಿತರೆ. ಗಾಜಿನ ಶೀಶದೊಳಗಡೆ ಇಟ್ಕೊಂಡ್ರೆ ಒಂದು 5ರಿಂದ 6 ತಿಂಗಳು ಅದು ಕೆಡಲ್ಲ, ಹಾಳಾಗೋದಿಲ್ಲ. ಇದನ್ನು ಏನು ಮಾಡ್ಬೇಕಂತಂದರೆ, ನಿಮಗೆ ಸಾಧ್ಯವಾದರೆ ಸಿಕ್ಕಿದರೆ ಹಾಡಿನ ಹಾಲು, ನಾವೇನು ಹಾಡು ಹೇಳ್ತೀವಿ, ಮೇಕೆಯ ಹಾಲಿನ ಜೊತೆಯಲ್ಲಿ ಪ್ರತಿದಿನ ಊಟದ ನಂತರ ಒಂದೊಂದು ಚಮಚವನ್ನು ಸೇವಿಸ್ತಾ ಬರಬೇಕು. ಮೇಕೆ ಹಾಲು ಸಿಕ್ಕಿಲ್ಲ ಅಂತಂದರೆ ಬಿಸಿ ನೀರಿನಲ್ಲಿ ಸೇವಿಸಿ, ಮೇಕೆ ಹಾಲು ಸಿಕ್ಕಿದ್ರೆ ಮೇಕೆ ಹಾಲಿನ ಜೊತೆಯಲ್ಲಿ ಸೇವಿಸ್ತೇ ಆದರೆ ಅತ್ಯಂತ ತುಂಬ ವೇಗವಾಗಿ ತುಂಬ ಬೇಗ ಅದ್ಭುತವಾದ ಒಂದು ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ ಬಳಸಿ, 100ಕ್ಕೆ 100% ಇದರ ರಿಸಲ್ಟ್ ನಿಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ದೂರದೃಷ್ಟಿ ದೋಷ, ಹತ್ತಿರ ದೃಷ್ಟಿ ದೋಷ ಮತ್ತು ಪೊರೆ ಇರ್ತಕ್ಕಂಥವ್ರಿಗೆ ತೋಟದ ಗುಡ್ದಳ್ಳಿನಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ 7:30ವರೆಗೆ ಮತ್ತು ಶ್ರೀ ಶಿವಾನಂದಾಶ್ರಮ ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಬೆಳಗ್ಗೆ 9 ಗಂಟೆಯಿಂದ 6 ಗಂಟೆವರೆಗೆ ಮತ್ತು ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನಿ ಮಹಾತ್ಮ ದೇವಸ್ಥಾನ ದೊಂಬರಟ್ಟಿ ಕುಣಿಗಲ್ ಹತ್ರ ಇಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ದಯಮಾಡಿ ಇಲ್ಲಿ ಬಂದು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಪಡೆದುಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಸಾವಿರಾರು ಗಿಡಮೂಲಿಕೆ ಮತ್ತು ಸಾವಿರಾರು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ನಮಸ್ಕಾರ ಸ್ನೇಹಿತರೆ.